ಆಗ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೊಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಎಂಥ ಒಂದು ಟಾಸ್ಕ್ ಗುರು ಇದು, ಯಪ್ಪ. ವಾರ ಇಡೀ ಕಷ್ಟಪಟ್ಟು ಟಾಸ್ಕ್ ವಿನ್ ಮಾಡಿದಂಥ ಒಂದು ತಂಡದಲ್ಲಿರೋಂಥವ್ರಿಗೆ ಒಂದು ಕ್ಯಾಪ್ಟನ್ ಆಗೋಕ್ಕಾಗಲಿಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, MM ತಂಡದವ್ರಿಗೆ ಶೇಮ್ ಆಗಬೇಕು. ಅದರಲ್ಲೂ ಮುಖ್ಯವಾಗಿ ಮೋಕ್ಷಿತ ಯಾವ ಮಟ್ಟಕ್ಕೆ ಶೇಪ್ ಔಟ್ ಆಗಿದೆ ಅಂತಂದರೆ, ಏನು ತನ್ನ ಪಾದ ಕಮಲಕ್ಕೆ ಒಂದು ರೀತಿಯಲ್ಲಿ ಬಂದಂಥ ಅವಕಾಶನ ಕಾಲಿಂದ ಒದ್ದು ಕಳಿಸ್ತಾರೆ ಅಂತಂದರೆ ನಿಜವಾಗ್ಲೂ ವರ್ಸ್ಟ್ ಆ್ಯಂಡ್ ವರ್ಸ್ಟ್ ಡಿಸಿಷನ್ ಗುರು. ಸುದೀಪ್ ಸರ್ ಏನು ಮೊನ್ನೆ ವೀಕೆಂಡ್ ಎಪಿಸೋಡಲ್ಲಿ ಯಾರಿಗೆ ನಮ್ಮ ಶೋಭಾ ಶೆಟ್ಟಿ ಇವರು ಉಗಿದ್ರಲ್ಲ, ಇದೇ ಉಗೀತ ಈ ನೆಕ್ಸ್ಟ್ ವೀಕೆಂಡಲ್ಲಿ ಮೀನ್ಸ್ ನಾಳೆ ಪಕ್ಕಾ ಮೋಕ್ಷಿತಾಗಿರುತ್ತೆ. ಜನಗಳ ಕೊಟ್ಟಂತಹ ಮೀನ್ಸ್ ಪಾಯಿಂಟ್ಸು ಇದೆ, ಜೊತೆಗೆ ಅವರು ಕಷ್ಟಪಟ್ಟಿದ್ದಾರೆ, ಜೊತೆಗೆ ಜನಗಳು ಕೊಟ್ಟಂಥ ನಿರ್ಧಾರನ ಇವರು ಕಾಲಿಂದ ಒದಿತಾರೆ ಅಂತಂದರೆ ನಿಜವಾಗ್ಲೂ ಶೇಪ್ ಔಟು. ಆ್ಯಂಡ್ ಅದಾದಮೇಲೆ ತಮ್ಮ ಒಂದು ಏನು ಇವಾಗ ಅವ್ರ ಕಾಲಿಂದ ಒದ್ದಿದ್ರು ಆ ಒಂದು ಅವಕಾಶನ BB ತಂಡದಲ್ಲಿ ಗೌತಮಿ ಅವರಿಗೆ ಕೊಟ್ರಲ್ಲ, ಸೊ ಅದು ಅವರು ಉಪಯೋಗಿಸಿಕೊಂಡ ರೀತಿ ಇದೆಯಲ್ಲ ಗುರು, ಕ್ಯಾಪ್ಟನ್ ಆಗುವಂಥದ್ದು ಗುರು ಗೌತಮಿ. ಪ್ರೋಮೋ ನೋಡಿರ್ತೀರ ಅನ್ಕೊತೀನಿ, ಬಟ್ ಸಖತ್ತಾಗಿರೋವಂಥ ಕಮ್ಬ್ಯಾಕ್ ಅಂತ ಹೇಳ್ಬೋದು ಗೌತಮಿ ಕಡೆಯಿಂದ. Because of ಯಾರು ನನಗೆ ಈ ಚಾನ್ಸ್ ಬೇಡ ಅಂತ ಕಾಲಿಂದ ಒದ್ದು ಹಾಕಿದ್ರು, ಸೊ ಅದೇ ಚಾನ್ಸ್ನ ತಗೊಂಡು ಗೆಲ್ಲೋದಿದೆಯಲ್ಲ ಗುರು, ಅದ್ಭುತ ಗುರು. ಇದಕ್ಕಿಂತ ಒಂದು ಒಳ್ಳೆ ಕ್ಯಾಪ್ಟನ್ಸಿ ಟಾಸ್ಕು ನಾನಂತೂ ನೋಡಿಲ್ಲ ಇಲ್ಲಿವರೆಗೂ ಕೂಡ. ಸೊ ಆ ಒಂದು ಮಟ್ಟಿಗೆ ಸಖತ್ ಥ್ರಿಲ್ಲಿಂಗ್ ಅಂತ ಹೇಳ್ಬೋದು. ಚಾನ್ಸ್ ಇಲ್ಲ ಗುರು, BB ತಂಡದಿಂದ ಈ ಥರದೊಂದು ನಿರೀಕ್ಷೆನೇ ಮಾಡಿರಲಿಲ್ಲ ನಾನು. ಅದರಲ್ಲೂ ಮುಖ್ಯವಾಗಿ ಯಾಕಂದರೆ ಇವಾಗ ಇವರು ರಜತ್ತು ಆಮೇಲೆ ತ್ರಿವಿಕ್ರಮ್ ಜೋಡಿ ಇರಬೇಕಾದ್ರೆ, ಸೊ ಹನುಮಂತು ಮಂಜು ಜೋಡಿ ಇರಬೇಕಾದ್ರೆ ಅಂಥ ಟೈಮಲ್ಲಿ ಗೌತಮಿ ಹೋಗಿ ಗೆಲ್ತಾರೆ ಅಂತಂದರೆ ಅದ್ಭುತ. ಆ್ಯಂಡ್ ಧನ್ರಾಜ್ಗೂ ಕೂಡ ಅಷ್ಟೇ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. Because of ಆ ಬಾಲ್ ಕಲೆಕ್ಟ್ ಮಾಡ್ಕೊಳ್ಳೋ ಅಂಥ ಟಾಸ್ಕಲ್ಲಿ ಅದ್ಭುತವಾಗಿ ಒಂದು ರೀತಿಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಫಸ್ಟಿಗೆ ಹೋಗಿ ಆ ಗೋಲ್ಡ್ ಒಂದು ಬಾಲ್ ಹಿಡ್ಕೊತಾರಲ್ಲ, ಸಖತ್ ಸ್ಟ್ರಾಟಜಿ ಆ್ಯಂಡ್ ಸ್ಮಾರ್ಟ್ ಗೇಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲೆಲ್ಲ ಸುಮಾರು ಜನ ಬಾಲ್ಗಳೆಲ್ಲ ಚಿಕ್ಕ ಚಿಕ್ಕ ಬಾಲ್ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆಲ್ಲ ಟ್ರೈ ಮಾಡ್ತಿದ್ರು. ಬಟ್ ಇವ್ರದ್ದು ಒಳ್ಳೆ ಒಂದು ಮೂವ್ ಇತ್ತಲ್ಲ, ಫಸ್ಟ್ ಹೋಗಿ ನಾನು ಗೋಲ್ಡ್ ಬಾಲ್ ಕಲೆಕ್ಟ್ ಮಾಡ್ಕೊತೀನಿ, ನಾನು ಯಾವನು ಹೊರಗೆ ಹಾಕಲ್ಲ ಅಂತ. ಸೊ ಅದು ಚೆನ್ನಾಗಿ ಮಾಡಿದ್ರು. ಒಟ್ಟಿನಲ್ಲಿ ನಾವು ಟಾಸ್ಕ್ ವಿನ್ ಆಗಬೇಕು, ಎಷ್ಟು ಕಷ್ಟಪಟ್ಟಿದ್ವಿ ಅನ್ನೋದಲ್ಲ, ಎಷ್ಟು ನಮ್ಗೆ ರಿಸಲ್ಟ್ ಸಿಕ್ತು ಅನ್ನೋದು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರಲ್ಲ. ಸೊ ಆ್ಯಂಡ್ ಸಖತ್ ಮಾಡಿದ್ರು. ಆ್ಯಂಡ್ ಇಲ್ಲೂ ಕೂಡ ಫೈನಲ್ ಆಗಿ ಶಿಶಿರ್ ಆ್ಯಂಡ್ ಗೌತಮಿ ಉಳ್ಕೊತಾರೆ. ಸೊ ಕ್ಯಾಪ್ಟನ್ಸಿ ಫೈನಲ್ ಟಾಸ್ಕ್ ಆಡಲಿಕ್ಕೆ. ಸೊ ಅಲ್ಲಿ ಅದೇನು ಬಾಲ್ ಅದರಲ್ಲಿ ಬುಟ್ಟಿನಲ್ಲಿ 5 ಬಾಲ್ ಹಾಕಬೇಕು. ಆ್ಯಂಡ್ ಅದೇನು ಪಟ್ಟಿ ಇದೆ, ಸೊ ಪಟ್ಟಿನಲ್ಲಿ ಅದು ಸ್ವಲ್ಪ ಜಿಗ್ಜಾಗ್ ಥರ ಇದೆ. ಆ್ಯಂಡ್ ಅದಕ್ಕೆಲ್ಲನೂ ಒಂದು ರೀತಿಯಲ್ಲಿ ಈ ಕಂಟ್ರೋಲ್ ಮಾಡೋ ರೀತಿಯಲ್ಲಿ ಕೊಟ್ಟಿದ್ದಾರಲ್ಲ, ಅಲ್ಲಿ ಕಟ್ಟಿಗೆಗಳಿಗೆ ಹಾಕ್ಕೊಂಡು, ಸೊ ಗೇರ್ ರೀತಿಯಲ್ಲೆಲ್ಲ ಕೊಟ್ಟಿದ್ದಾರೆ. ಸೊ ಅಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಆ 5 ಬಾಲ್ಗಳನ್ನು ಆ ಬುಟ್ಟಿನಲ್ಲಿ ಯಾರು ಫಸ್ಟ್ ಹಾಕ್ತಾರೆ, ಸೊ ಅವರು ಕ್ಯಾಪ್ಟನ್ ಆಗಿ ಕಂಟೆಸ್ಟೆಂಟ್ ಆಗಿ ಆಯ್ಕೆ ಆಗ್ತಾರೆ ಅಂತ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಗೌತಮಿ ಅವರು 5 ಬಾಲು ಬೇಗ ಹಾಕಿದ್ದಾರೆ ಶಿಶಿರ್ಗಿಂತಲೂ. ಸೊ ಸಖತ್ ಗೇಮ್ ಗುರು. ನಾನು ಹೇಳಿದ್ನಲ್ಲ, ಒಂದು ರೀತಿಯಲ್ಲಿ ಇದು ಬಯಸದೇ ಬಂದ ಭಾಗ್ಯ ಅಂತ, ಬಟ್ ಅದನ್ನು ಸಖತ್ತಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಗೌತಮಿ ಅವರು. ಆ್ಯಂಡ್ ಅಲ್ಲಿ ಮೊದಲೇ ಹೇಳಿದ್ನಲ್ಲ, ಮೋಕ್ಷಿತಾಗಂತೂ ಶೇಪ್ ಔಟ್ ಆಗೋಗ್ಬಿಟ್ಟಿದೆ. ಅಲ್ಲಿ ಟಾಸ್ಕ್ ನಡೆಯೋ ಟೈಮಲ್ಲಿ ನೋಡ್ಬೇಕು ನೀವು, ಒಂದೊಂದು ಸರಿಗೂ ಅವಳು ಒಂದೊಂದು ಫೇಸ್ ಎಕ್ಸ್ಪ್ರೆಷನ್ಸ್ಗಳೇ ಚೇಂಜ್ ಆಗ್ತಿದೆ. ಆ್ಯಂಡ್ ಕ್ಯಾಪ್ಟನ್ ಆಗಿ ಇನ್ನೇನು ಗೌತಮಿ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ, ಆ ಕ್ಯಾಪ್ಟನ್ ರೂಮ್ ಒಳಗಡೆ ಎಂಟರ್ ಆಗ್ತಾರೆ ಅಂತಂದರೆ, ಈ ಅಮ್ಮ ಹೋಗ್ಬಿಟ್ಟು ಅಲ್ಲಿ ಬಾತ್ರೂಮಲ್ಲಿ ಹೊಚ್ಚು ಕುತ್ಕೊಂಡ್ಬಿಟ್ಟವಳು ಅನ್ಸುತ್ತೆ, ಅಲ್ಲಿ ನಿಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ಲು. ಸೊ ಆ ಒಂದು ಶಾಟ್ ಹಾಕಿದ್ರಲ್ಲಿ. ಬಟ್ ಖಂಡಿತವಾಗ್ಲೂ ತುಂಬ ದೊಡ್ಡ ಒಂದು ತಪ್ಪು ಮಾಡ್ತಿದ್ದಾರೆ ಮೋಕ್ಷಿತ ಅವರು. ಆ್ಯಂಡ್ ಅವರ ಒಂದು ಅಹಂ ಅನ್ನೋದಿದೆಯಲ್ಲ, ಆ್ಯಂಡ್ ದುರಹಂಕಾರ ಇದೆಯಲ್ಲ, ಅದನ್ನು ಬಿಟ್ಟರೆ ಅವ್ರಿಗೆ ಒಳ್ಳೆಯದು ಬಿಗ್ ಬಾಸ್ ಮನೆ ಒಳಗಡೆ ಅಟ್ಲೀಸ್ಟ್. ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ. ಅಲ್ಲಿ ತ್ರಿವಿಕ್ರಮ್ ಕಂಡ್ರೆ ಆಗೋದಿಲ್ಲ, ಆಮೇಲೆ ಮಂಜು ಕಂಡ್ರೆ ಆಗೋದಿಲ್ಲ, ಆಮೇಲೆ ಭವ್ಯ ಕಂಡ್ರೆ ಆಗೋದಿಲ್ಲ, ಆಮೇಲೆ ಗೌತಮಿ ಕಂಡ್ರೆ ಆಗೋದಿಲ್ಲ. ಇವು ಅಮ್ಮನ ಕಂಡ್ರೆ ಇನ್ಯಾರಪ್ಪ ಆಗುತ್ತೆ? ಒಂದೊಂದು ಸರಿ ಚೈತ್ರಾಗೂ ಆಗೋದಿಲ್ಲ. ಆ್ಯಂಡ್ ಇಲ್ಲಿ ಬೇಕಿದ್ದು ಓನ್ಲಿ ಶಿಶಿರ್ ಆ್ಯಂಡ್ ಐಶ್ವರ್ಯ ಅಷ್ಟೇನಾ? ಅವ್ರೇನಾದರೂ ನಾಲ್ಕು ಮಾತು ತಿರುಗಿಸಿ ಹಂಗೆ ಮಾಡಬಾರ್ದು ಮೋಕ್ಷಿತ ಹಿಂಗೆ ಅಂತಂದರೆ ಅವ್ರ ಮೇಲೂ ಉಲ್ಟಾ ಮುಗೀತು. ಏನು ಎಂಥ ದುರಂಕಾರ ಗುರು, ಇಷ್ಟೊಂದು ದುರಂಕಾರ ಇರಬಾರ್ದು. ಆ್ಯಂಡ್ ಆ ಜನಗಳಿಗೇನು ಆ ವೋಟಿಂಗ್ಗೆ ನಿರಾಕರಿಸಿದ್ರು, ನಿಜವಾಗ್ಲೂ ಕಷ್ಟ ಇದೆ. ಈ ವೀಕೆಂಡಲ್ಲಿ ಪಕ್ಕಾ ಅದೊಂದು ಮ್ಯಾಟ್ರ್ ಇದ್ದೇ ಇರುತ್ತೆ. ಆ್ಯಂಡ್ ಧನರಾಜಿಗೆ ಅಪ್ರಿಷಿಯೇಟ್ ಮಾಡಬೇಕು. ಆ್ಯಂಡ್ ಮಿಕ್ಕಿದಂಥ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಅದು ಬೇಜಾರು ಆಗೇ ಆಗಿರುತ್ತೆ. ಸೊ ನಾವು ಕ್ಯಾಪ್ಟನ್ಸಿ ಒಂದು ಆಟಕ್ಕೆ ನಾವು ಆಯ್ಕೆ ಆದಂಥವ್ರು, ಸೊ ನಾವು ಅವ್ರಿಗೆ ಬಿಟ್ಕೊಟ್ವಲ್ವಾ ಅಂತ ಖಂಡಿತವಾಗ್ಲೂ ಈ ವಾರದ ಕಳಪೆ ನನ್ನ ಪ್ರಕಾರ ಮೋಕ್ಷಿತಗೆ ಕೊಡ್ಬೋದು ಅಂತ ಅನ್ಕೊಂತೀನಿ ಆ ಒಂದು ಡಿಸಿಷನಿಂದ. ಸೊ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಹೊಡೆದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.